ಎಕ್ಕ ಸಿನಿಮಾದ ಇಬ್ರು ಬ್ಯೂಟಿಫುಲ್ ನಟಿ ಮಣಿ ನನ್ನ ಜೊತೆ ಇದ್ದಾರೆ. ಫಾರ್ the first time ನನ್ನ ಲೈಫಲ್ಲಿ ನಾನು ಇಬ್ರು ಬ್ಯೂಟಿಫುಲ್ ಹುಡುಗಿರ ಜೊತೆ ಫಸ್ಟ್ ಟೈಮ್ ಇಂಟರ್ವ್ಯೂ ಮಾಡ್ತಿದ್ದೀನಿ. ತುಂಬ ಖುಷಿ ಇದೆ ನನಗೆ. Sanjana and Sampada, thank you.
ನಿಜವಾಗ್ಲೂ First time?
Seriously first time ಇಬ್ರು ಬ್ಯೂಟಿಫುಲ್ ಹುಡುಗಿರ ಜೊತೆ ಫಸ್ಟ್ ಟೈಮ್ ಮಾಡ್ತಿರೋದು.
wow. ಅಂದ್ರೆ ನಾರ್ಮಲ್, ಅಂದ್ರೆ ಬೇರೆ ಹುಡುಗಿರ್ ಜೊತೆ ಮಾಡಿರೋರು ಬ್ಯೂಟಿಫುಲ್ ಅಲ್ಲ ಅಂತ ಹೇಳಿ.
ಇಂಟರ್ವ್ಯೂಸ್ ಮಾಡಿದ್ದೀನಿ. ಇಬ್ರು ಒಟ್ಟಿಗೆ ಒಂದು ಎರಡು ಟೂ ಫ್ಲವರ್ಸ್ ಒಟ್ಟಿಗೆ ಬಂತಲ್ಲ, ಸೊ ಅದು ಸ್ವಲ್ಪ ಹ್ಯಾಪಿ ಇದೆ, ಸ್ವಲ್ಪ ಜೋಶ್ ಎನರ್ಜಿ ಬಂತು.
ಓಕೆ.
ಆ್ಯಂಡ್
ಈ ನಡುವೆ ಕನ್ನಡ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್
ಇರೋದು ಟ್ರೆಂಡ್ ಇದೆ ಅಂತನಾ?
ಅಲ್ಲ, ಜಾಸ್ತಿ ಇದೆಯಾ ಕಡಿಮೆ ಇದೆಯಾ?
ಜಾಸ್ತಿ ಇದೆ ಅಂತನಾ?
ಇಲ್ಲ, ಆಕ್ಚುಲಿ ಇದೆ, ಇಲ್ಲ ಇಲ್ಲ,
ಇಲ್ಲ ಅಲ್ವಾ?
ಹೌದಾ?
ಸೊ
I thought ಇವಾಗ ಜಾಸ್ತಿ ಇದೆ ಅಂತ. ಇಲ್ವಾ?
ಇಲ್ಲ ಇಲ್ಲ, ಕಡಿಮೆನೆ. ಮೊದಲು ಇರ್ತಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಗಿದೆ ಟ್ರೆಂಡು.
ಓಕೆ,
ಮೊದಲು ತುಂಬ ಹಳೇದಿರ್ತಿತ್ತು. ಆ್ಯಂಡ್ ಅಗೈನ್ ಇಬ್ರಿಗೂ ಸ್ವಾಗತ.
thank you.
Thank you.
Sanjana and Sampada, very happy. ಇಬ್ರು ಒಂದೇ ವೇದಿಕೆಯಲ್ಲಿ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋದು. ಯಾರು ಸ್ಟಾರ್ಟ್ ಮಾಡ್ತೀರಿ ಮೊದಲು ನಿಮಗೆ?
ಆಯಿತು.
ಎಸ್, ನೀವೇ ಸ್ಟಾರ್ಟ್ ಮಾಡಿ. ಎಷ್ಟು ಖುಷಿ ಇದೆ ಮೇಡಮ್? 18ಕ್ಕೆ cinema release, songs next level hit ಆಗಿದೆ, ಅದರಲ್ಲೂ bangle bangari. ಏನು ಓಡ್ತಾ ಇರ್ತಾರೆ ಅದರಲ್ಲಿ, ಒಂದು ದೊಡ್ಡ ಬ್ಯಾನರ್ ಜೊತೆ, ಯುವ ಸರ್ ಜೊತೆ, ಬ್ಯೂಟಿಫುಲ್ ಮೆಮೊರಿ ಆಗುತ್ತೆ ನಿಮ್ಮ ಲೈಫಲ್ಲಿ.
ಸದ್ಯಕ್ಕೆ ಮೆಮೊರಿ ಆಗಿಲ್ಲ, ಇನ್ನೂ ಪ್ರೆಸೆಂಟಲ್ಲಿ ಫ್ಯೂಚರ್ ಇದ್ರಲ್ಲೇ ಇದೆಯಲ್ಲ.
ಆಯ್ತು ಆಯ್ತು.
ಅಂದರೆ ಅಫ್ಕೋರ್ಸ್ ಸಿಕ್ಕಾಪಟ್ಟೆ ಖುಷಿ ಇದೆ. ನೀವೇ ಹೇಳ್ದಂಗೆ bangle bangari ಹೊರಗಡೆ ನೆಕ್ಸ್ಟ್ ಲೆವೆಲ್ ಸೌಂಡ್ ಮಾಡ್ತಾ ಇದೆ ಅಂತ ಹೇಳಿದ್ರಿ. ಆ್ಯಸ್ ಟೀಮ್ ನಾವು ಕೇಳ್ತಾನೆ ಇರ್ತೀವಿ, ಜನ ಟ್ಯಾಗ್ ಮಾಡೋದು ನೋಡ್ತಾ ಇರ್ತೀವಿ. ಬಟ್ ಹೊರಗಡೆ ನೀವೆಲ್ಲ ಈ ಥರ ಹೇಳುವಾಗ ತುಂಬ ಖುಷಿ ಆಗುತ್ತೆ that okay, ನಾವು ಪಟ್ಟಿರೋ ಶ್ರಮಕ್ಕೆ ಒಂದು ಏನು ರಿಸಲ್ಟ್ ಕಾಣ್ತಾ ಇದೆ ಅಂತ.
S S
ಆ್ಯಂಡ್ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಹರಿದಾಡ್ತಾ ಇದೆ. And it's very happy feeling. 18ಕ್ಕೆ release ಆಗ್ತಾ ಇದೆ. ಇವಾಗ ಸದ್ಯಕ್ಕೆ ಒಂಥರ ಮಿಕ್ಸ್ಡ್ ಫೀಲಿಂಗ್.
ಮ್ಯಾಮ್, ನೀವು ಹೇಳಿ, ನಿಮ್ಮ ಮೈಂಡ್ ಸೆಟ್ ಏನು ಓಡ್ತಿದೆ? ಓಕೆ.
ಇವಾಗ ಅದೇ ಸದ್ಯಕ್ಕೆ ಪ್ರಮೋಷನ್ಸ್ ಮೇಲೆ ಫುಲ್ ಫೋಕಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಕಂಟಿನ್ಯೂಸ್ ಆಗಿ ಪ್ರಮೋಷನ್ಸ್ ಮಾಡ್ತಿದ್ದೀವಿ. ಹಾಗೆ ಕಾಂಟೆಂಟ್ ಹಾಗೆ ರೀಚ್ ಆಗ್ತಿದೆ. ನಾವು ಬಿಟ್ಟಿರೋ ಕಾಂಟೆಂಟು ರೀಚ್ ಆಗ್ತಿದೆ, ಹಾಗೆ ನೀವೆಲ್ಲರೂ ನಮ್ಮ ಕಾಂಟೆಂಟ್ ಏನು ತೊಗೊಳ್ತಿದ್ದೀರಾ ಅದು ತುಂಬ ರೀಚ್ ಆಗ್ತಿದೆ. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ.
ಹ್ಞೂ
ಮೂವಿ ನೀವು ಹೇಳಿದ್ರಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ಮೂವಿ ಗೆದ್ದಿದೆ ಬಿಸ್ನೆಸ್ ಆಗಬೇಕು ಅಷ್ಟೇ ಅಂತ.
ಎಸ್ ಎಸ್ ಎಸ್
ಸೊ ತುಂಬ ಖುಷಿ ಆಗುತ್ತೆ ಕೇಳೋದಕ್ಕೆ.
ಎಸ್, ಅದು ಹಂಗೆ ಆಗಿದೆ ಮ್ಯಾಮ್. ಯಾಕಂದರೆ ಒಂದು ಫಸ್ಟು ಒಂದು ಸಿನಿಮಾಗೆ ಒಂದು ಟೈಟ್ಲು, ಒಂದು ಕಾರ್ಡು, ಬನ್ನಿ ನಮ್ಮ ಸಿನಿಮಾಗೆ ಅಂತ. ಅದಾದಮೇಲೆ ಸೆಕೆಂಡ್ ಪಾರ್ಟ್ ಆಫ್ ಅಲ್ಲಿ ಸಾಂಗ್ಸು ಜನನ ಕರೆಯುತ್ತೆ. ಆಮೇಲೆ ಎರಡು ಗೆದ್ದಾಗಿದೆ, ಎಕ್ಕ ಟೈಟ್ಲಿಂದ ಎರಡು, ಸಾಂಗ್ಸಿಂದ ಎರಡೂ. ಅದರಲ್ಲೂ ಈ ಹುಕ್ ಸ್ಟೆಪ್ಗಳಿಂದ ಜನಗಳನ್ನ ಹಿಡಿದು ಇಟ್ಕೊಂಡ್ಬಿಟ್ಟಿದೆ. ನಾಗಲೇ ಹೇಳ್ತಾ ಇದ್ದೆ, ಮನೆ ಎಲ್ಲ ಜನ ಸುಮ್ಮನೆ ಸುಮ್ಮನೆ ನಿಂತಿರ್ತಾರೆ, ಹಂಗೆ ಬಾಯಿ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಿರ್ತಾರೆ, ಅದು ಎಕ್ಕ ಮಾರ್ ಸ್ಟೆಪ್ ಹಾಕ್ತಿರ್ತಾರೆ.
ಹೌದು ಹೌದು.
ಆ್ಯಂಡ್ ಈ ಒಂದು ಬಿಗ್ ಬ್ಯಾನರ್ಗಳಲ್ಲಿ ನೀವು ಎಷ್ಟು ಖುಷಿ ಇತ್ತು ನಿಮ್ಗೆ ವರ್ಕ್ ಮಾಡೋದಕ್ಕೆ? ಎಸ್, ನಿಮ್ದು.
ಸಿಕ್ಕಾಪಟ್ಟೆ ಖುಷಿ ಇದೆ. ನೀವು ನೋಡ್ದಂಗೆ ಇದು first floor Jayanna Bhoganna combines, second floor PRK productions, third floor KRG studios. ಇದೇ ಈ ಬಿಲ್ಡಿಂಗ್ ಒಂಥರ ಮನೆ ಆಗೋಗಿದೆ.
ಹೌದು ಹೌದು.
ಎಷ್ಟು ಸರಿ ಬಂದಿದ್ದೀವಿ ಅಂದರೆ ಸಿನಿಮಾ ಸ್ಟಾರ್ಟ್ ಆದಾಗಿಂತ ಲಿಟ್ರಲಿ ಇದೊಂದು ಸೆಕೆಂಡ್ ಮನೆ ಥರ ಆಗೋಗಿದೆ. ಸೊ ಪ್ರತಿಯೊಂದು ಪ್ರೊಡಕ್ಷನ್ ಹೌಸಿಗೂ ಅವ್ರದ್ದೇ ಆದಂಥ ಒಂದು ಹಿಸ್ಟ್ರಿ ಇದೆ, ಒಂದು ಲೆಗೆಸಿ ಅನ್ನೋದಿದೆ.
ಎಸ್ ಎಸ್
ಸೊ ಇವ್ರೊಟ್ಟಿಗೆ ಕೆಲಸ ಮಾಡೋದು ತುಂಬ ಖುಷಿ. ಆ್ಯಂಡ್ rohit padaki ಸರ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಡೈರೆಕ್ಟರ್ಸು.
ಎಸ್
ಅವ್ರ ಜೊತೆ ವರ್ಕ್ ಮಾಡಿದ್ದು ಮತ್ತು ಯುವ ಜೊತೆ ವರ್ಕ್ ಮಾಡಿದ್ದು. The collaboration is one of the main reasons that ನನಗೆ ಈ ಸಿನಿಮಾ ಇಷ್ಟು ಎಕ್ಸೈಟಿಂಗ್. ಯಾಕಂತಂದರೆ ಪ್ರತಿಯೊಬ್ಬರು ಈ ಸೆಟ್ನಲ್ಲಿ ಕೆಲಸ ಮಾಡಿದವ್ರು ಪ್ರತಿಯೊಬ್ಬರದ್ದು ಒಂದು ಹಿಸ್ಟ್ರಿ ಆಫ್ ಗುಡ್ ವರ್ಕ್ ಅನ್ನೋದಿದೆ. ಸೊ ಹಾಗೆ ಚರಣ್ ರಾಜ್ ಸರ್ ಇದ್ದಾರೆ, ಸತ್ಯ ಹೆಗ್ಡೆ ಸರ್ ಇದ್ದಾರೆ. ಸೊ it's ಹಾಂ, ಎಲ್ಲರೂ ನಾವೇ ಆ್ಯಕ್ಚುಲಿ ಹಂಗೆ ನೋಡಿದ್ರೆ ನಾನು ತುಂಬ ಚಿಕ್ಕವಳು.
ದೊಡ್ಡ ದೊಡ್ಡವರೇ ಇದಾರೆ ಎಲ್ಲರೂ, ಚಿಕ್ಕವರಲ್ಲ ಚಿಕ್ಕವರ.
So it's a very grateful feeling.
Yes, ನೀವು ಚಿಕ್ಕವರಲ್ಲ, ಅವ್ರಿಗಿಂತ ಚಿಕ್ಕವರ?
ಇಲ್ಲ ಇಲ್ಲ, ಅವ್ರದ್ದು ಏಜ್ ಅಂತ ಹೇಳ್ತಿಲ್ಲ ನಾನು,
ಅವ್ರಿಗಿಂತ ಚಿಕ್ಕವರಿಲ್ಲ.
ಅಲ್ಲ, ನಾನೇ
ಅವರು 7-8 ಫಿಲಮ್ ಮಾಡಿದ್ದಾರೆ ಅವ್ರು.
ಓಕೆ, ಆ ಥರ ಹೇಳ್ತೀನಿ.
She's above for sure.
ಹಂಗಾದ್ರೆ ನಾನು ನೋಡೋದು ನಿಮ್ಗಿಂತ ಚಿಕ್ಕವ್ ನಾನೇ
ಸಿನಿಮಾ
Cinema ಮಾಡಿಲ್ಲ ಅಂತ ನೀವು ಎಷ್ಟೋ ಜೊತೆಗೆ ಸಿನಿಮಾ ಇಂಟರ್ವ್ಯೂ ಮಾಡಿದ್ದೀರಲ್ಲ
ಮಾಡಿರ್ಬೋದು, ನಾನು ಸಿನಿಮಾ ಮಾಡಿಲ್ವೇ? ನಾನು ನಿಮ್ಗಿಂತ ಇನ್ನು
ಆಯ್ತು, ಅಕ್ಸೆಪ್ಟೆಡ್.
ನೀವು ನಿಮ್ಮ ಏರಿಯಾ
ಅಕ್ಸೆಪ್ಟ್ ಅಲ್ಲ, ಒಪ್ಕೊಂಬಿಟ್ರೆ ಖುಷಿ ಆಗುತ್ತೆ ಅಟ್ಲೀಸ್ಟ್. ಅಂಡ್ ಸಂಜನಾ, ಈಗ ನಾವು ಒಂದು ಸಿನಿಮಾ ಮಾಡಿದಾಗ ಕತೆ ನೋಡಿ, ಡೈರೆಕ್ಟರ್ ನೋಡಿ ಸಿನಿಮಾ ಬರೋದು ಒಂದು ಪಾರ್ಟ್ ಇರುತ್ತೆ, ಅದೊಂದು ಟೀಮ್ ಇರುತ್ತೆ. ಸಾಂಗ್ ನೋಡಿದ್ರೆ ಸಿನಿಮಾಗೆ ಹೋಗ್ಬೇಕು ಅನ್ಕೊಂಡಿದ್ದೆ bangle bangariಯಿಂದ. ಏನ್ ಕ್ರೇಜ್ ಇದೆ ಹೊರಗಡೆ, ಎಷ್ಟು ರೀಲ್ಸ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಕೂಡ ಎಲ್ಲ ನೋಡ್ತಾ ಇದ್ದೀವಿ. ಅಂಕಲ್ ಅಂದ್ರೆ ಆಲ್ಮೋಸ್ಟ್ ಅಜ್ಜ ಅಜ್ಜಿಯವ್ರು ಈ ಸಾಂಗ್ ರೀಲ್ಸ್.
ಅಜ್ಜ ಅಜ್ಜಿ ಮಾಡಿದ್ದಾರೆ ಸ್ಕೂಲ್ಗಳಲ್ಲಿ, ಬರೀ ಮಕ್ಕಳಲ್ಲ, ಸ್ಕೂಲಲ್ಲಿ PT teachers ಮಾಡಿದ್ದಾರೆ, ಅವ್ರ ಮಕ್ಳಿಗೆ ಮಾಡಿಸಿದ್ದಾರೆ, BMTC
S,
drivers,
drivers, conductors ಮಾಡಿದ್ದಾರೆ.
ಹೌದೌದು, BMTC driver.
ಆಮೇಲೆ ಎಲ್ಲೋ ಲಡಾಖ್ನಲ್ಲಿ ಟ್ರಿಪ್ ಹೋಗಿ ಅಲ್ಲಿ ಮಾಡಿದ್ದಾರೆ. ಆಮೇಲೆ ಎಷ್ಟೊಂದು ಅಬ್ರಾಡಿಂದಾನು ಎಷ್ಟೊಂದು
ಹೌದು,
ಎಸ್, ಸೀರಿಯಸ್ಲಿ.
ಜನ ಮಾಡಿ ಕಳಿಸ್ತಿದ್ದಾರೆ.
ಫಾರಿನರ್ಸ್ ಯಾವ್ದು ನಿನ್ನೆ ಯಾವ್ದೋ ಒಂದು ರೀಲ್ಸ್ ನೋಡಿದ್ವಿ.
ಹೌದು.
I think it's
ಅಲ್ಲ, ನೀವ್ ಹೇಳ್ದಲ್ಲ KSRTC ಅಂತ ಹೇಳಿ, ಕೆಳಗಡೆ ನಿಮ್ಸು ನಾವಲ್ಲಿ ಬಸ್ ಬರ್ತಾ ಇಲ್ಲ ಅಂತ ಕಾಯ್ತಾ ಇದೀವಿ, ಈಗ bangle ಬಂಗಾರಿ ಮಾಡ್ತಾವ್ರೆ ಅಂತ ಹೇಳಿ ಹೆಂಗ್ ಓಡ್ತಿದೆ ಅಂದ್ರೆ ಅದು ಅಷ್ಟು ರೀಚ್ ಆಗಿದೆ.
bangle bangari ಮಾಡ್ತಾ ಇದಾರೆ ಅಂತ. ಹೌದೌದು
ಅದನ್ನ ಯಾವೇ ಏನಿಲ್ಲ, ತಾನಾಗಿ ಈಗ ಅದು ಸಿನಿಮಾ ಚೆನ್ನಾಗಿದ್ರೆ, ಆರ್ಟ್ ಚೆನ್ನಾಗಿದ್ರೆ ತಾನಾಗಿ ಹಿಟ್ ಆಗುತ್ತೆ ಅಂತಲ್ಲ, ಮೇ ಬಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ಅನ್ಸುತ್ತೆ ನನಗೆ.
ಹೌದು ಹೌದು ಹೌದು.
ಅಂಡ್ ಈ ಒಂದ್ ಸಿನಿಮಾದಲ್ಲಿ ಇಬ್ರು ಇದ್ದೀರಾ, ಇಬ್ರು ಎಲ್ಲಾದ್ರೂ ಒಂದ್ ಕಡೆ ಪಾತ್ರಗಳಲ್ಲಿ ಅವ್ರಿಗೆ ಸಿಕ್ತು ಇದು ಸಿಕ್ತು, ನಂಗೆ ಈ ಪಾತ್ರ ಬೇಕಿತ್ತು ಅಂದ್ರೆ ಅಸೂಯೆ ಅಂತಲ್ಲ, ಆ ಕ್ಯಾರೆಕ್ಟರ್ ನಂಗೆ ಕೊಟ್ಟಿದ್ದೆ ಇನ್ನೂ ಮಾಡ್ತಿದ್ದೆ, ಈ ಕ್ಯಾರೆಕ್ಟರ್ ನಂಗೆ ಬರ್ಬೇಕಿತ್ತು, ಆ ಥರ ಅನ್ಸಿದ್ದು ಎಲ್ಲಾದ್ರೂ ಉಂಟಾ ಸಿನಿಮಾದಲ್ಲಿ?
ಇಲ್ಲ,
ಇಲ್ಲ ಇಲ್ಲ ಇಲ್ಲ, ಇಬ್ರಿಗೂ ವಂಡರ್ಫುಲ್ ರೋಲ್ಸ್ ಇದೆ.
ಯಾರಿಗೂ ಏನು ಅನ್ಸಿಲ್ಲ ಇಬ್ರಿಗೂ?
ಅಂದ್ರೆ ಹೋಲ್ ಕತೆ ಕೇಳಿದೀವಲ್ಲ ನಾವು, both are two beautiful roles and very impactful roles. ಇಬ್ರಿಗೂ ತುಂಬ ಪರ್ಫಾರ್ಮ್ ಮಾಡೋಕ್ಕಿದೆ ಆ್ಯಂಡ್ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಸಿನಿಮಾಗೆ ನಮ್ಮಿಬ್ಬರ ಪಾತ್ರನೂ. ಸೊ ಆ ಥರ ಯಾವತ್ತೂ ಅನ್ಸಿಲ್ಲ.
ಎಸ್, ಇವ್ರ ಪಾತ್ರದ ಬಗ್ಗೆ ಹೇಳಿ ನೀವು, ಇವ್ರ ಪಾತ್ರದ ಅಷ್ಟೇ ಹೇಳಿ, ನಿಮ್ಮ ಪಾತ್ರದ.
ನಾನು ಅವ್ರ ಪಾತ್ರದ ಬಗ್ಗೆ ಹೇಳ.
ಹಾ, ಎಸ್ ಎಸ್, ಹಾ
ಸೊ ಅವರು ಮಲ್ಲಿಕಾ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ. ಬಟ್ ಅವ್ರ ಪಾತ್ರದ ಜಾಸ್ತಿ ಹೊರಗಡೆ ಬಿಟ್ಟಿಲ್ಲ.
ಹೌದು,
ಸೊ she plays Mallika ಅನ್ನೋ ಕ್ಯಾರೆಕ್ಟರ್ ಆ್ಯಂಡ್ ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಒಂದು ಕೆಲಸನ ಅವ್ರು ಮಾಡ್ತಾ ಇರ್ತಾರೆ. ಬೇರೆ ಏನು ಹೇಳ್ಬೋದು?
ನೀವೇ ಹೇಳ್ಬೇಕು.
ನೀವೇ ಹೇಳ್ಬೇಕು.
ಸಾಕು, ಶಾರ್ಟ್ ಅಂಡ್ ಸ್ವೀಟ್.
ಅಷ್ಟು ಬಿಟ್ಕೊಡ್ಬೋದು ಅಂತ ಅನ್ಸುತ್ತೆ.
ಸಿನಿಮಾದಲ್ಲಿ ನೋಡಿ ಆಮೇಲೆ ನೀವೇ ತಿಳ್ಕೊಳ್ಳಿ.
ಹೌದು, ಯಾಕಂದ್ರೆ ಅವ್ರ ಪಾತ್ರ ಎಲ್ಲ ಬಿಟ್ಟಿಲ್ಲ ಅಲ್ಲ ಹೊರಗಡೆ.
ಮಲ್ಲಿಕಾ ಬಿಟ್ಟಿಲ್ಲ, ಹೌದು.
ಸೊ ಹಾ,
ಮಲ್ಲಿಕಾ ಕ್ಯಾರೆಕ್ಟರ್ ಬಗ್ಗೆ ನೀವೇ ನೋಡಿ ಥಿಯೇಟ್ರಿಗೆ ಬಂದು.
ಹೌದು, ಅವ್ರ ಲುಕ್ ಎಲ್ಲ ನಿಮ್ಗೆ ಆಲ್ರೆಡಿ ಅಲ್ಲಿ ಔಟ್ ಆಗಿದೆ ಅಲ್ಲ.
ಎಸ್ ಎಸ್ ಎಸ್
So she looks like that.
Actually ಏನ್ ಗೊತ್ತಾ, ಅದನ್ನ ಆ ಪೋಸ್ಟರ್ನ ನಾನು ಯುವ ಅವ್ರು ನೋಡಿ ಆ ಪೋಸ್ಟರ್ಗೂ ನಮ್ಮ ಸಿನಿಮಾಗೂ ಸಂಬಂಧನೇ ಇಲ್ಲ ಅಲ್ವಾ ಅಂತ ಇಷ್ಟೊಂದ್ಸರಿ ಮಾತಾಡ್ಕೊಂಡಿದೀವಿ. Because ಅದು ತುಂಬಾ ಇನಿಷಿಯಲ್ ಡೇಸ್ನಲ್ಲಿ ತೆಗ್ದಿದ್ದು ಪೋಸ್ಟರು, ಅದಾದ್ಮೇಲೆ ತುಂಬಾನೇ ಚೇಂಜಸ್ ಆಗಿದೆ ಪಾತ್ರದಲ್ಲಿ. ಅಂದ್ರೆ ಸ್ಟೋರಿ ಚೇಂಜ್ ಆಗಿಲ್ಲ, ಬಟ್ the way that ಆ ಕ್ಯಾರೆಕ್ಟರ್ ಪೋರ್ಟ್ರೇ ಮಾಡಿದ ರೀತಿ ಚೇಂಜ್ ಆಗಿದೆ. ಇದು ಆಕ್ಚುಲಿ ಬೇಡ ಬಿಡಿ, ಟೂ ಮಚ್ ಇನ್ಫಾರ್ಮೇಶನ್.
ಹೇಳಿ ಪರವಾಗಿಲ್ಲ, ಹೇಳ್ಬಿಡಿ, ಅಟ್ಲೀಸ್ಟ್ ಹೇಳ್ಬಿಡಿ ನಮಗೆ.
<laughs>
ಅದೇ ಹಂಗೂ ಇಲ್ಲ ತಾನೆ ಸಿನಿಮಾದಲ್ಲಿ.
ಇದು ಶೂಟಿಂಗ್ ನಲ್ಲಿ ತೆಗ್ದಿರೋ ಫೋಟೋ ಅಲ್ಲ, ನಾವ್
Exclusive ಅಂತ.
ಹಾಂ,
ಈ ಪೋಸ್ಟರ್ಗೋಸ್ಕರನೇ ಮಾಡಿದ್ದೊಂದು ಶೂಟ್ ಇದು.
ಓಕೆ
ಸೊ ಸಿನಿಮಾದು ಶೂಟಿಂಗ್ ನಲ್ಲಿ ತೆಗ್ದಿರೋದಲ್ಲ ಇದು. ಸೊ ಆಕ್ಚುಲಿ ಇದಕ್ಕಿಂತ ಡಿಫ್ರೆಂಟ್ ಇರುತ್ತೆ.
ಓಕೆ. ಇದಕ್ಕೂ ಸಿನಿಮಾ ಸಂಬಂಧ ಇಲ್ಲ, ಆದ್ರೆ ಸಿನಿಮಾ ಪೋಸ್ಟರ್ ಹೊಸ ತೆಗ್ದಿದ್ದು ಅಂತ ಹೇಳ್ತಿದ್ರಲ್ವಾ?
ಸಂಬಂಧ ಇಲ್ಲ ಅಂತ ಅಲ್ಲ, ಬಟ್ ಈ ವೈಬ್ ಇರುತ್ತೆ.
ಇಲ್ವಾ?
ಆದ್ರೆ ಕಾಸ್ಟ್ಯೂಮ್ ಬಗ್ಗೆ ಹೇಳ್ತೀನಿ,
ಅವ್ರು ಬರೀ ಕಾಸ್ಟ್ಯೂಮ್ ಬಗ್ಗೆ ಹೇಳ್ತಾ ಇದ್ದಾರೆ ಅಷ್ಟೇ.
Costume, okay.
ನಮ್ ಸ್ಟೈಲಿಂಗ್ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ತರ ಇಲ್ಲ.
Yes yes okay. ಈಗ ಅವ್ರ ಪಾತ್ರದ ಬಗ್ಗೆ ಹೇಳಿ.
ಅವ್ರ ಪಾತ್ರದ ಹೆಸರು ನಂದಿನಿ, ಸೇಲ್ಸ್ ಗರ್ಲ್ ಆಗಿರ್ತಾರೆ. ಅಂದ್ರೆ ಸೇಲ್ಸ್ ಗರ್ಲ್ ಅಂದ್ರೆ ಇವಾಗ ಗ್ರಾಸರಿ ಸ್ಟೋರ್ ಡಿ ಮಾರ್ಟ್ನಲ್ಲೆಲ್ಲ ಇರ್ತಾರಲ್ಲ ಆ ಥರ.
ಎಸ್ ಎಸ್.
ಆಮೇಲೆ she comes from a lower middle class family, ಸ್ವಲ್ಪ ರಫ್ ಅಂಡ್ ಟಫ್ ಇರ್ತಾರೆ, ಹಾಗೆ ಫ್ಯಾಮಿಲಿ ಓರಿಯೆಂಟೆಡ್ ಇರ್ತಾರೆ. ಕರೆಕ್ಟ್?
ಆಲ್ಮೋಸ್ಟ್ ಅವ್ರು ಮಾಡೋ ಸಿನಿಮಾಗಳು ಹಂಗೆ ರಫ್ ಇರ್ತಾರೆ, ಎಲ್ಲ ಬ್ಯಾಲೆನ್ಸ್ ಇರ್ತಾರೆ.
ಇಲ್ಲ, ಬಟ್ ಇದ್ರೊಳಗೆ ಇನ್ನೂ ಡಿಫ್ರೆಂಟ್ ಆಗಿ ಕಾಣಿಸ್ಕೊಳ್ತಾರೆ.
ನೀವು ಹಾಂ ಹಾಂ ಹಾಂ
ಯಾಕಂತಂದ್ರೆ ನಾವಿಬ್ರು ಮೇಕಪ್ ಹಚ್ಚಿಲ್ಲ ಇದ್ರೊಳಗೆ, ತುಂಬಾ ಕಡಿಮೆ ಹಚ್ಚಿದ್ರು ಲಿಪ್ ಬಾಮ್ ಒಂಚೂರು ಕ್ರೀಮ್ ಆ ಥರ ಅಷ್ಟೇ.
ಹಾಂ ಸ್ವಲ್ಪ. ಹ್ಞೂ ಹ್ಞೂ.
So definitely it's different for her, it's new for me also.
Yes, Yuva ಅವರ ಬೇಡಿಕೆ ಮೇರೆಗೆ ಪ್ರಶ್ನೆಗಳು ಪ್ರಾರಂಭ ಆಗುತ್ತೆ ಇವಾಗ. ಅವ್ರಿಗೆ ಕೇಳಿದ್ರೆ ತುಂಬಾ ಇಂಪ್ರೆಸ್ ಆದ್ರು ಇನ್ಫ್ಯಾಕ್ಟ್.
ಕ್ವೆಶನ್.
ಸೊ ಎಸ್, ಅದಕ್ಕೆ ಇದು rowdy rhymes song ಇದೆಯಲ್ಲ, ಅದು ಎ ಫಾರ್ ಏನು ಅಂತ ಇದೆಯಲ್ಲ, ಸೊ ಅದು ಹೇಳ್ತಾ ಹೋಗ್ತೀವಿ, ನೀವು ಹೇಳಿ.
ಓಕೆ. ಹ್ಮ್. ಓ, ಸಾಂಗ್ ಅಲ್ಲಿ ಇರೋದು ಹೇಳ್ಬೇಕಾ?
ಸಾಂಗ್ ಅಲ್ಲಿ ಏನಿದೆ ಮತ್ತೆ A for apple, B for ball ಅನ್ಕೊಂಡ್ರ?
Oh, it's nice.
ಏ ಅಂದ್ರೆ ಸಾಂಗ್
ಸಾಂಗ್ ಅಲ್ಲಿ
Okay, you have to tell
ಹೆಸರುಗಳ
ಏನಿದೆಯಲ್ಲ A for
the song A for ಅಡ್ಡ.
ದಂಶರತ್ಸ್ ತರ
ನೋ ನೋ, ಸಮ್ ಈ ಸಾಂಗ್ ಅಲ್ಲಿ ಏನಿದೆ ಅದನ್ನ ಹೇಳ್ಬೇಕು ಅಂತ.
ಗೊತ್ತಲ್ಲ ನಮ್ಗೆ.
ಹೇಳಿ.
Oh, you know till Z, like X Y ವರ್ಗೂ
ಇಲ್ಲ ಇಲ್ಲ ಇಲ್ಲ,
ಎ ಫಾರ್ ಹೇಳಿ.
ಅಡ್ಡ.
ಅಡ್ಡ.
ಹಾಂ, ಒಬ್ಬೊಬ್ರು ಇಲ್ಲಿ ನಿಮ್ಮಿಂದ ಸ್ಟಾರ್ಟ್.
ಹಾ,
ಎ ಫಾರ್
ಏ, ಗೊತ್ತಿರೋರು ಹೇಳ್ತೀವಪ್ಪ.
ಅಡ್ಡ.
ಅದು ಹಂಗಿಲ್ಲ, ಇಲ್ಲ, ಅದು ಒಂದು ಇದು ಏನು ಫಸ್ಟ್ ಸೆಕೆಂಡ್ ಪ್ಲೇಸ್ ಇರುತ್ತೆ,
ಹಾ,
ಓಕೆ ಓಕೆ.
ಅದಕ್ಕೊಂದು ಪ್ರೈಸ್ ಇರುತ್ತೆ.
ಓಕೆ.
ಓ ಹೌದಾ?
ಓಕೆ, ನಿಮ್ಮಿಂದ start. A for, B for,
ಅಡ್ಡ.
Blade.
C for, D for,
ಚಮಕ್ಕು.
D for
D for, come on come on.
A for D for I don't know,
ನನ್ಗೂ ಗೊತ್ತಿಲ್ಲ.
D for ಗೊತ್ತಿಲ್ಲ, ನಾನು ಹೇಳೋದು ನನಗೆ marks.
ಗೊತ್ತಿಲ್ಲ. ಇಲ್ಲ.
D for dealings.
Oh, dealings, no feelings, correct.
Okay. E for,
ಅಯ್ಯೋ ಅಯ್ಯೋ. E for
E for, come on,
ಎಸ್ಕೇಪಾ?
Enjoy.
ಕನ್ನಡದಲ್ಲಿ ಹೇಳಿ. ಇಲ್ಲ, ಇ ಫಾರ್ ಎಗರು.
ಎಗರು.
ಎಗ್ರು.
ಹಾಂ, ಬಂತು ಜಸ್ಟ್ ಬಾಯಿಗೆ. Yes, F for, F for no, F for ನೀವು ಹೇಳಬೇಕಿದ್ದನ್ನ.
F for feelings. F for ಅಯ್ಯಯ್ಯೋ, ಎಫ್ ಫಾರ್
ಓ ಶಿಟ್, ನನ್ಗೆ ಇಷ್ಟು ಕಷ್ಟ ಆಗುತ್ತೆ ಸಾಂಗ್
ಎಫ್ ಫಾರ್
ಹಾಂ, ಎಫ್ ಫಾರ್ ನೀವು ಹೇಳಿಲ್ಲ ಸೀರಿಯಸ್ಲಿ ನಾನು ಎದ್ದೋಗ್ಬಿಡ್ತೀನಿ.
ಕೇಳ್ಬೇಕಾದ್ರೆ.
ಏನೋ ಗೊತ್ತಿರೋ ಮಾತು ಹೇಳ್ಬೋದಾ? ಎಫ್ ಫಾರ್ ಗೊತ್ತಿಲ್ಲ, ಏನಿದೆ?
F for figure.
Figure, correct.
Figure. Shit.
ಸರಿ, ಓಕೆ. ಜಿ ಫಾರ್ ಯಾರಾದ್ರೂ ಹೇಳಿ ಆಯ್ತು.
ಓ ಗಾಡ್,
ಅದಕ್ಕೆ ಸಾಂಗ್ ಮಾಡ್ಕೊಂಡು ಬರ್ಬೇಕು next time.
G for Gambling.
No,
G for
ಗ್ಯಾಂಗ್ಸ್ಟರಾ?
G for ಗುಬಾಲ್.
ಗುಬ್ಬ ಎಲ್ಲ ಎಷ್ಟೆಲ್ಲ ಕೇಳಿ ಕೇಳಿ
ಗುಬಾಲ್. ಅಲ್ಲ, ಓ
ಹಾಂ, ಓಕೆ ಓಕೆ.
ಅಂದ್ರೂ ಗೊತ್ತಾಗ್ತಿಲ್ಲ.
ನಿಮ್ಮ ಟೀಮ್ನ ಫೇವ್ರೆಟ್ ಗುಬಾಲ್ ಯಾರು?
ಫೇವ್ರೆಟ್ ಗುಬಾಲ?
ನಿಮ್ಮ ಫೇವ್ರೆಟ್, ನಿಮ್ಗೆ ಫೇವ್ರೆಟ್
ಇಲ್ಲ, ಸಿನಿಮಾದ ಮಾತ್ರ ಮಾತಾಡ್ತೀವಿ.
ಯಾರು ಇಲ್ಲ
ಸಿನಿಮಾಲಿ ಅವರು ಜಾಲಿ ಜಾಕ್ನೆ ತೋರಿಸಿದ್ದಾರೆ ಗುಬಾಲ್.
ಅವರೇನಾ?
ಸಿನಿಮಾಗ ಅವರೇ ಅಂತ ಗೊತ್ತಿಲ್ಲ ಅನ್ಸುತ್ತೆ.
ಜಲಿ ಜಾಕೆನಾ ನಿಮ್ದು?
ಅಂದ್ರೆ ಅಲ್ಲ, ಇನ್ the lyrical video ಅದು ಅವ್ರ ಫೋಟೋ
ನಂಗೆ.
ಹಾಂ, yes yes.
ಬರುತ್ತೆ, ಅದಕ್ಕೆ ಹೇಳಿದಷ್ಟೆ.
Okay, H for?
Hawala.
ಹಾಂ, ಸೂಪರ್. What
ಏ hawala, what is hawala mean?
I don't know what is.
hawala means ಗೊತ್ತಿಲ್ದಿಲ್ಲ ದುಡ್ಡು ನಮಗೆ ಗೊತ್ತಿಲ್ಲದೆ ಒಂದು ನಡೀತಾ ಇರುತ್ತೆ ಗೊತ್ತಾಗ, ಅಮೌಂಟ್ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ ನೋಡಿ ಹವಾಲ.
Okay okay
ಅದು ನೋಟ್ ಇಟ್ಕೊಂಡು ಚಿಕ್ಕದಾಗ ಚೀಟಿ ಕೊಡ್ತಾರೆ, ಅದು ಕ್ರೈಮ್ ಆಂಗಲ್ ಬರುತ್ತೆ ಅದು ಹವಾಲ ಅನ್ನೋದು.
okay.
Okay okay.
I for?
ಇಕ್ಕುನ
ಇಕ್ಕು.
ಹಾ, ಸೂಪರ್. ಜೆ ಫಾರ್ ಇದು ಕಷ್ಟ, ಜಂಡು
ಜಂಡು.
ಜಂಡು
ಕೇಳಿದಿರಲ್ಲ ಜಂಡು?
ಇಲ್ಲ,
ನನಗೂ ಗೊತ್ತಿಲ್ಲ ಇನ್ಫ್ಯಾಕ್ಟ್.
ಮರ್ತೋದ್ವಿ ಮರ್ತೋದ್ವಿ.
ಜಂಡು ಗೊತ್ತಿಲ್ಲ.
K for?
ಖರಾಬು.
ಹಾ, ಸೂಪರ್. L for?
ಲೋಪಾರ್.
ಲೋಫರ್.
ಎಷ್ಟು ಮಾತ್ರ ಹೇಳ್ತಾರೆ ಅಲ್ಲ ಅಲ್ಲ, ಅದು ನೀವು ಬರ್ತೀರಾ ಕರೆಕ್ಟ್, ಎಕ್ಸಾಕ್ಟ್ಲಿ ಟೈಮಲ್ಲಿ.
ಲೋಪಾರ್ ಅದನ್ನ ನಾನು ಬರುತ್ತೆ ಅದಕ್ಕೆ.
M for?
Metre.
Manja
Murder.
Manja.
Manja.
ನಾನು
N for?
Manja. N for
N for enjoy.
enjoy.
E silent.
ಹಾಂ,
ಓ
O for?
Urmila. ಅಲ್ಲ, you for Urmila ಅದು.
U for Urmila. O for Shivanna.
O for Om.
Om Om.
ಹಾ, ಮರಿಬಾರ್ದು ಇದನ್ನೆಲ್ಲ. P for Pudang.
ಅಯ್ಯೋ ಗೊತ್ತಪ್ಪ ನಂದು correct.
Pudang. Okay.
Q for?
Quarter.
ಹಾ, ಇದು ನೆನಪಿದೆ. R for respect.
Respect.
Respect ಮಾಡ್ಲೇ ಬೇಡ, ಎಕ್ಸ್ಪೆಕ್ಟ್.
ಹಾಂ, ಮಾಡಲೇಬೇಡ expect.
ಎಕ್ಸ್ಪೆಕ್ಟ್.
Like S for?
Supari.
Yeah, super. T for?
Tukali.
Yeah, ನೆನಪಿದೆ ಚೆನ್ನಾಗಿ.
Tukali, correct.
You for?
Urmila.
Urmila.
ಹಾಂ, ವೆರಿ ಗುಡ್. V for?
Vanchu.
Vanchu.
ಹಾಂ, ವಾಂಚಿದ್ದೀರಾ?
ಇಲ್ಲ
ಮನೇಲಿ ಸಣ್ಣ ಮಕ್ಳು, ಅಕ್ಕ ತಂಗಿ ಯಾರಿಗೂ ವಾಂಚಿಲ್ವಾ?
ಇಲ್ಲ ಇಲ್ಲ.
ನಿಮಗೆ ವಾಂಚ್ಕೊಂಡಿದ್ರು ಅವರು. W for?
Warrant.
Warrant. X for?
Xerox.
Xerox.
ಬೇರೆ. Y for?
Y for ಏನು?
Y for
Y for ಇದು ನೀವು ಹೇಳ್ಬೇಕು, ಅದು ಮುಗಿಸ್ತೀವಿ.
Warrant.
Y for
Y for,
Y for, come on come on.
Y for ಗೊತ್ತಿಲ್ವಲ್ಲ.
ಕೊನೆ ನಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾರೆ ಬಂದು?
ಯಮ.
Yama.
ಹಾಂ, ಅಮ್ಮ. ಝೆಡ್ ಫಾರ್ ಏನು ನೀವು ಹೇಳಿ.
ಹೋಮ್ವರ್ಕ್.
Z for ನೀವ್ ಹೇಳಿ ಇವಾಗ.
ಝೆಡ್ ಫಾರ್ ಅವರು ಅದೇ ಕೇಳಿದ್ರು. ಝೆಡ್ ಫಾರ್ ನನಗೊಂದು ಹೋಮ್ವರ್ಕ್ ಕೊಟ್ಟಿದ್ದೀರಾ ಸಿನಿಮಾ ನೋಡೋಕ್ಕೆ, ಸಿನಿಮಾ ನೋಡಿ ನಾನು ಹೇಳ್ತೀನಿ ಝೆಡ್ ಫಾರ್ ಏನು ಅಂತ.
ಹಾ. ಹ್ಮ್.
ಹಾ ಹಾ, ಸ್ಮಾರ್ಟ್.
ಕರೆಕ್ಟ್ ಅಲ್ಲ?
ಆಯ್ತು.